Hello everyone, welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಇವತ್ತಿಂದ ಒಂದು ಹೊಸ ಸೀರೀಸ್ನ ಶುರು ಮಾಡ್ತಿದ್ದೀನಿ. ಅದೇನು ಅಂತಂದರೆ ಪೇರೆಂಟಿಂಗ್ ಮಿಸ್ಟೇಕ್ ಅಂತ ನಾವು ಇದನ್ನು ಕನ್ಸಿಡರ್ ಮಾಡ್ಬೋದು. ಅಂತಂದರೆ ಈಗ ನಾನು ಈ ಫೀಲ್ಡಲ್ಲಿ, ಅರ್ಲಿ ಚೈಲ್ಡ್ಹುಡ್ ಎಜುಕೇಷನ್ ಫೀಲ್ಡಲ್ಲಿ, ಅದಾದಮೇಲೆ ಕೌನ್ಸಿಲಿಂಗ್ ತೊಗೊಳ್ತಾ ಇರ್ತೀನಿ ಪೇರೆಂಟ್ಸ್ಗಳಿಗೆ, ಮಕ್ಕಳಿಗೆ ಥೆರಪಿ ಮಾಡ್ತಿರ್ತೀನಿ. ಸಾಕಷ್ಟು ಪೇರೆಂಟಿಂಗ್ ಮಿಸ್ಟೇಕ್ಸು ನನಗೆ ರಿಸೀವ್ ಆಗುತ್ತೆ. ಓಕೆ, ಈ ರೀತಿನೂ ಪೇರೆಂಟ್ಸ್ಗಳಾಗಿ ನಾವು ಮಿಸ್ಟೇಕ್ಸ್ನ ಮಾಡಬಾರ್ದು ಅಂತ. ಸೊ ಅದಕ್ಕೋಸ್ಕರ ಈ ರೀತಿ ನಾನು ನಿಮಗೆ ವಿತ್ ಎಕ್ಸಾಂಪಲ್ ಹೇಳ್ತಾ ಬಂದರೆ, ಎಷ್ಟೋ ಕೆಲವೊಂದು ಸಲ ನಮ್ಗೆ ಗೊತ್ತಿಲ್ಲದೇನೋ ಆ ತಪ್ಪನ್ನ ಮಾಡ್ತಿರ್ತೀವಿ. Nobody is perfect. ಪ್ರತಿಯೊಬ್ಬ ಪೇರೆಂಟ್ಗಳು ಹೊಸ ಜರ್ನಿಯಲ್ಲಿ ಇರ್ತಾರೆ. ಈಗ ಒಂದು ಮಗು ಹುಟ್ಟಿತು ಅಂತಂದರೆ ಅದು ಜಸ್ಟ್ ಮಗುವಿನ ಬೆಳವಣಿಗೆ. ಮಗು ಈಗ ಒಂದನೇ ತಿಂಗಳಲ್ಲಿ ಒಂದು ಕಲಿಯುತ್ತೆ, ಎರಡನೇ ತಿಂಗಳಲ್ಲಿ ಒಂದು ಕಲಿಯುತ್ತೆ. ಅದೇ ರೀತಿ ಮೊದಲನೇ ಮಗುವಿನಾಗೆ ನಾವು ಮಾಡಿರುವಂತಹ ಪೇರೆಂಟಿಂಗ್ ಎರಡನೇ ಮಗುಗೆ obviously there is a lot of difference. So ಆ ಒಂದು ಡಿಫ್ರೆನ್ಸಸ್ನ ನಾವು ಕಲಿತಾ ಹೋಗ್ತೀವಿ. ಪ್ರತಿದಿನ ಮಕ್ಕಳ ಜೊತೆ ನಾವು ಕಲಿಕೆ ಆಗ್ತಿರುತ್ತೆ. ಸೊ ಈ ರೀತಿ ಪೇರೆಂಟಿಂಗ್ ಮಿಸ್ಟೇಕ್ಸ್ನ ನನ್ನ ಫ್ಯಾಮಿಲಿ ಜೊತೆ, ನನ್ನ ಯೂಟ್ಯೂಬ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿಕೊಂಡ್ರೆ ಆ ಒಂದು ನೀವು ಏನು ಅಂತ ಹೇಳೋದು, ಒಂದು ಇನ್ಸಿಡೆಂಟ್ ಅಥವಾ ಒಂದು ಸಿಚುಯೇಷನ್ನ ನೀವು ಕೇಳಿಸ್ಕೊಂಡಾಗ, ಜಸ್ಟ್ ಕೇಳಿಸ್ಕೊಂಡಾಗ, ಓಕೆ, ಈ ರೀತಿನೂ ಇರುತ್ತಾ, ಈ ರೀತಿ ನಾವು ಮಾಡಬಾರ್ದಾ ಅಂತ ನಿಮಗೆ ಅನಿಸುತ್ತೆ. ಸೊ ಇವತ್ತು ನಾನು ನಿಮ್ಮ ಜೊತೆ ಒಂದು ಫಸ್ಟ್ ಸೀರೀಸ್ನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಪೇರೆಂಟಿಂಗ್ ಮಿಸ್ಟೇಕ್ ಸೀರೀಸ್ ಅಂತ ಇವತ್ತು ಅದನ್ನು ನಿಮ್ಮ ಜೊತೆ ಹೇಳ್ತೀನಿ. ಎಸ್, ಬೊಂಬೆ ಮರಿ ಆಟ ಆಡ್ತಾರೆ, ಬೊಂಬೆ ಮರಿ. ನಾನು ವಿಡಿಯೋ ಮುಗಿಸ್ಬಿಡ್ತೀನಿ. Okay, you want sit? You want sit? Okay, ಕೂತ್ಕೊಳ್ಳಿ, ಆರಾಮಾಗಿ ಕೂತ್ಕೊಳ್ಳಿ. Yes, so I start. ಇದು ವೆರಿ ರೀಸೆಂಟಾಗಿ ನನಗೊಂದು ಕನ್ಸಲ್ಟೇಷನ್ ಬಂದಿತ್ತು. ಅಮ್ಮ ವಾಸ್ ವೆರಿ ಡಿಪ್ರೆಸ್ಡ್. ಡಿಪ್ರೆಸ್ಡ್ ಅಂತಂದರೆ ಯಾಕೆ ಈ ರೀತಿ ಆಗ್ತಿದೆ, ಯಾಕೆ ನನ್ನ ಮಗು ಈ ರೀತಿ ಮಾಡ್ತಿದೆ ಅಂತ, ಯಾಕೆ ಅಂತ ತುಂಬ ಇದು ಕೌನ್ಸಿಲಿಂಗ್ ತೊಗೊಂಡ್ರು. She was saying, ನಾನು ತುಂಬ ಡಿಪ್ರೆಸ್ಸಿಗೆ ಹೋಗ್ಬಿಟ್ಟಿದ್ದೀನಿ ಮ್ಯಾಮ್, ಪ್ಲೀಸ್ ನನಗೆ ನೀವು ಏನು ಇದನ್ನು ಮಾಡಲೇಬೇಕು, ಕೌನ್ಸಿಲಿಂಗ್ ಮಾಡಲೇಬೇಕು ಅಂತ. ಸೊ 3 ಸೆಟ್ಟಿಂಗ್ ಕೌನ್ಸಿಲಿಂಗ್ ಅವ್ರಿಗೆ ನಾನು ಮಾಡಿದೆ. ಸೊ 3 ಸೆಟ್ಟಿಂಗ್ ಕೌನ್ಸಿಲಿಂಗ್ ಆದಮೇಲೆ she is perfectly fine. ಏನು ಕಾರಣ ಅನ್ನೋದು ಅವ್ರಿಗೆ ಗೊತ್ತಾಯಿತು. ಸೊ ಏನು ಅಂತಂದರೆ ಆ ಮಗುಗೆ 1.5 ವರ್ಷ, ಒಂದು ವರ್ಷದ ಒಂದು ವರ್ಷ 6 ತಿಂಗಳು ಅಂತ ಹೇಳ್ತೀವಲ್ಲ, ಸೊ 80 20 ಮಂತ್ಸ್ ಅನ್ಸುತ್ತೆ, 19 20 ಮಂತ್ಸ್ ಎರಡರಲ್ಲಿ ಒಂದು. ಸೊ ಆ ಒಂದು ಬಿಟ್ವೀನಲ್ಲಿ. ಸೊ ಇನ್ನು ಪುಟ್ಟ ಮಗು, ಹೆಣ್ಮಗು, ಎಲ್ಲನೂ ಚೆನ್ನಾಗೇ ಇದೆ. She was working, well off parent ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದ್ದಾರೆ ಫೈನಾನ್ಷಿಯಲಿ ಇರ್ಬೋದು, and she is working. Even ಅಪ್ಪ is also software engineer, she is also into IT field. ಚೆನ್ನಾಗಿ ಎಲ್ಲ ನಡೀತಾ ಇದೆ. ಒಂದು ಮುದ್ದಾದ ಹೆಣ್ಮಗು ಹುಟ್ಟಿದೆ. They are ತುಂಬ ಚೆನ್ನಾಗಿ ಅಕ್ಸೆಪ್ಟ್ ಮಾಡಿದ್ದಾರೆ ಮಗುನ, ಎಲ್ಲ ಚೆನ್ನಾಗಿ ಹೋಗ್ತಿದೆ. ಅಮ್ಮ is very ಏನಂತ ಹೇಳೋದು, ತುಂಬ ಮಗು ಮೇಲೆ ತುಂಬ ಆಸೆ, ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ಸೊ ಇದೇ ರೀತಿ ನಡೀತಾ ಇದೆ. ಅವರು ವರ್ಕ್ ಫ್ರಮ್ ಹೋಮ್ ಮಾಡೋದು. ಸೊ ಮನೆಯಲ್ಲೇ ವರ್ಕ್ ಮಾಡಿಕೊಂಡು ಮಗುನ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಓಕೆನಾ? ಸೊ ಮಗುಗೆ ತಿಂಡಿಯಿಂದ ಹಿಡಿದು, ಸ್ನಾನದಿಂದ ಹಿಡಿದು, ಮಲಗಿಸೋದ್ರಿಂದ ಹಿಡಿದು she only taking care. ಯಾಕೆ ಅಂತಂದರೆ ಅವ್ರಿಗೆ ಏನೋ ಒಂಥರ ನಾನು ಮಾಡಿಲ್ಲ ಅಂತಂದರೆ ನನಗೆ ಗಿಲ್ಟ್ ಕಾಡುತ್ತೆ, ಇಲ್ಲ ನಾನೇ ನನ್ನ ಮಗುಗೆ ಊಟ ಮಾಡಿಸ್ಬೇಕು, ನಾನೇ ನನ್ನ ಮಗುಗೆ ಸ್ನಾನ ಮಾಡಿಸ್ಬೇಕು, ಆ ರೀತಿ ಅವ್ರಿಗೆ ನಾನು ಹೇಳಿದೆ, ವೆಲ್ ಆಫ್ ಅಂತಂದರೆ ಅವರು ಒಂದು ಮೇಡ್ನ ಇಟ್ಕೊಳ್ಳುವಂತಹ ಸಿಚುಯೇಷನಲ್ಲೂ ಇದ್ದಾರೆ. ಬಟ್ ಮಗು ವಿಚಾರದಲ್ಲಿ ಒಂದು 9 ತಿಂಗಳು, 10 ತಿಂಗಳವರೆಗೂ ಅವ್ರು ಯಾವ ಮೇಡ್ನೂ ಇಟ್ಕೊಂಡಿಲ್ವಂತೆ. 6 ಮಂತ್ಸ್ವರೆಗೂ ಅವ್ರಿಗೆ ವರ್ಕ್ ಫ್ರಮ್, ಅಂದರೆ ಏನಂತ ಹೇಳ್ತಾರೆ, ಮೆಟರ್ನಿಟಿ ಲೀವ್ ಅಂತ ಇರುತ್ತಲ್ಲ, ಅದಾದಮೇಲೆ ಒಂದು 3 ಮಂತ್ಸ್, 4 ಮಂತ್ಸ್ವರೆಗೂ ಮೇಂಟೈನ್ ಮಾಡಿದ್ದಾರೆ. ತುಂಬ ಚೆನ್ನಾಗೇನೆ ಹೋಯ್ತಂತೆ ಕಾಲ, ಟೈಮ್. ಏನಪ್ಪ? ಹಾಂ, ಸೊ ಎಲ್ಲನೂ ತುಂಬ ಚೆನ್ನಾಗೇ ಹೋಗ್ತಾ ಇರುತ್ತೆ. ಅವಾಗಲೇ ಅಮ್ಮಂಗೆ ಸ್ವಲ್ಪ ಗೊತ್ತಾಗುತ್ತೆ ದಟ್ ನನ್ನ ಮಗು ನನ್ನ ಮೇಲೆ ಅಷ್ಟು ಕೇರ್ ಮಾಡಲ್ಲ, ಅಪ್ಪ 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 ಅಂತ ಅನ್ಸುತ್ತೆ, ಯಾವಾಗಲೂ ಇದು ಮಾಡ್ತಾ ಇರುತ್ತೆ. ಅವ್ರ ಜೊತೆ ಆಟ ಆಡೋದಕ್ಕೆ ಜಾಸ್ತಿ ಇಷ್ಟಪಡುತ್ತೆ. ಈಗ ಅಪ್ಪ ಅಮ್ಮ ಇಬ್ಬರು ಹೊರಗಡೆ ಹೋದಾಗ ಮಗು ಜಾಸ್ತಿ ಅಪ್ಪನ ಜೊತೆನೇ ಇರೋದಕ್ಕೆ ಇಷ್ಟಪಡುತ್ತೆ. ನನ್ನ ಜೊತೆ ಯಾಕೋ ಜಾಸ್ತಿ ಕನೆಕ್ಷನ್ ಆಗ್ತಿಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೆ ಗೊತ್ತಾಗುತ್ತೆ ಒಂದು ವರ್ಷದ ಟೈಮಲ್ಲಿ. ಸೊ ಒಂದು ವರ್ಷ ಆದಮೇಲೆ ಅವ್ರಿಗೆ ಕೆಲಸ ಪ್ರೆಷರ್ ಜಾಸ್ತಿ ಆಗುತ್ತೆ, ಮನೇಲಿ ಪ್ರೆಷರ್ ಜಾಸ್ತಿ ಆಗುತ್ತೆ. ಏನು ಮಾಡ್ತಾರೆ ಅಂತಂದರೆ ಒಂದು ಮೇಡ್ನ ಇಟ್ಕೊಳ್ತಾರೆ, ಅಂದರೆ ಕೆಲಸದವರು ಮಗುನ ನೋಡ್ಕೊಳ್ಳೋದಕ್ಕೆ, ಊಟ ಮಾಡಿಸೋದು, ಒಂದು ಅಂದರೆ ಒಂದು ಕನೆಕ್ಷನ್ ಇರುತ್ತಲ್ಲ ನಮಗೆ, ಕೆಲವು ವಿಷಯಗಳನ್ನ ನಾವೇ ಮಾಡಿಸಿದ್ರೆ ಅದೇನೋ ಒಂಥರ ಅಮ್ಮಂದಿರಿಗೆ ಖುಷಿ. ಸೊ ಊಟ ಮಾಡಿಸೋದಿರ್ಬೋದು, ಪಕ್ಕದಲ್ಲಿ ಮಲಗಿಸ್ಕೊಳ್ಳೋದಿರ್ಬೋದು, ಅದನ್ನೆಲ್ಲ ಇವರೇ ಮಾಡ್ತಿರ್ತಾರೆ. ಸೊ ಆ ಟೈಮಲ್ಲೂ ಸಹ ಮಗು ಇನ್ನೂ ಜಾಸ್ತಿ ಅಪ್ಪ ಅಪ್ಪ ಅಪ್ಪ. ಹೇಗೆ ಅಂತಂದರೆ, ದೋ ಅಮ್ಮ is also working, ಅಪ್ಪ is also working, ಇಬ್ಬರ ಅಟೆನ್ಷನು ಕಂಪ್ಲೀಟ್ ಥ್ರೂ ಔಟ್ ಡೇ ಕೊಡೋಕ್ಕಾಗಲ್ಲ. ಈವ್ನಿಂಗ್ ಟೈಮಲ್ಲಿ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡುವಂಥ ಟೈಮಲ್ಲಿ ಮಗು ಜಾಸ್ತಿ ಇನ್ಕ್ಲೈನ್ ಟುವರ್ಡ್ಸ್ ಅಪ್ಪ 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 ಅಪ್ಪ. She was very depressed ಅಂತಂದರೆ ತುಂಬ ಬೇಜಾರು. ಯಾಕೆ ನನ್ನ ಮಗುಗೆ ನಾನು ಎಲ್ಲ ಮಾಡ್ತೀನಿ, ಸ್ನಾನ ಮಾಡಿಸ್ತೀನಿ, ಆಯಿಲ್ ಮಸಾಜ್ ಮಾಡ್ತೀನಿ, ಮಗುಗೆ ಇಷ್ಟ ಇರುವಂತಹ ರೆಸಿಪೀಸ್ನ ಮಾಡ್ಕೊಡ್ತೀನಿ. She mentioned all of this. ನನ್ನ ಮಗುಗೆ ಇಷ್ಟ ಇರುವಂತಹ ರೆಸಿಪೀಸ್ನ ಮಾಡ್ತೀನಿ ma'am, I know her likes and dislikes. ಈ ಟಾಯ್ ಅಂದರೆ ಇಷ್ಟ ಆಗುತ್ತೆ ಅಂತ ನನ್ನ ಮಗುಗೆ ಗೊತ್ತು, ಇದು ಇಷ್ಟ ಆಗಲ್ಲ ಅಂತ ನಾನು ಕಂಪ್ಲೀಟಾಗಿ ನನ್ನ ಮಗುನ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀನಿ. But why she is not connecting with me ಅಂತ ಹರ್ ಕ್ವೆಶ್ಚನ್ ವಾಸ್. ಸೊ ಒಂದು ಸೆಟ್ಟಿಂಗಲ್ಲಿ ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಸೆಕೆಂಡ್ ಸೆಟ್ಟಿಂಗಲ್ಲಿ we discussed lot of things. ಅದಾದಮೇಲೆ ಥರ್ಡ್ ಸೆಟ್ಟಿಂಗಲ್ಲಿ ಸೊಲ್ಯೂಷನ್ ಅವ್ರಿಗೆ ಸಿಕ್ತು. ಅಂದರೆ ಕೌನ್ಸಿಲಿಂಗ್ is nothing but ಅವ್ರ ಒಳಗಡೆ ಇರುವಂತಹ ಒಂದು ಇದನ್ನು ಆನ್ಸರ್ಸ್ ಅವ್ರಿಗೆ ಗೊತ್ತಿರುತ್ತೆ. ಸೊ ಅದನ್ನು ಅವ್ರ ಬಾಯಿಂದನೇ ಅದು ಬಂತು. ಸೊ ಥರ್ಡ್ ಏನು ಆಟ ಆಡೋಗಿ ಥರ್ಡ್ ಸೆಷನಲ್ಲಿ she was clearly understood that what was the problem she was going through ಅಂತ. ಸೊ ಹೀಗೇನೆ ಯಾಕೆ ಕನೆಕ್ಷನ್ ಆಗ್ತಿಲ್ಲ ನನ್ನ ಮಗು, ಯಾಕೆ ನಾನು ಅಂದರೆ ಎಲ್ಲ ತಾಯಂದಿರಿಗೂ ಇಷ್ಟ ಇರುತ್ತೆ. ಲೈಕ್ ಈಗ if you take an example of Aditi, so she is also inclined dada dada dada. So ಹಾಗಂತ ನನ್ನ ನೆಗ್ಲೆಕ್ಟ್ ಮಾಡೋದಿಲ್ಲ ಯಾವತ್ತೂ. ನನಗೆ she is neglecting ಅಂತ ಅನ್ಸೋದಿಲ್ಲ. ಕೆಲವೊಂದ್ಸಲ ಈಗ ನೀವು ತುಂಬ ನೋಡಿದರೆ ನಿಮ್ಗೆ ಗೊತ್ತಿರುತ್ತೆ, ಅದಿತಿಗೆ ನಾನು ಕೃವಿ ಅಂತ ಕರೆಯೋದ್ರಿಂದ ಅವರು ಕೃವಿ ಅಂತ ಕರೀತಾರೆ, ನಾನು ರೀ ಅಂತ ಕರೆಯೋದ್ರಿಂದ ಅವರು ರೀ ಅಂತ ಕರೀತಾರೆ. ಕೆಲವೊಂದ್ಸಲ ಕೇಳ್ತಿರ್ತಾರೆ ನನ್ನ ಕೃವಿ, ನನ್ನ ಡ್ಯಾಡ ಅವರು, ಆ ರೀತಿ. ಅದೆಲ್ಲ it's completely normal. ಹೆಣ್ಮಕ್ಳಿಗೆ ತಂದೆ ಅಂದರೆ ತುಂಬ ಪ್ರೀತಿ ಇರುತ್ತೆ, ಅಮ್ಮನಿಗಿಂತ ತಂದೆ ಅಂದಿರೆ ಓಕೆ. ಬಟ್ ಈ ಪೇರೆಂಟ್ಗೆ ನಾನು ಹೆಸರು ಅದೆಲ್ಲ ಏನು ಹೇಳಲ್ಲ, it's completely confidential.
ಏನು ಈ ಪೇರೆಂಟ್ಗೆ she was facing very much problem ಅಂತಂದರೆ ಯಾವಾಗಲೂ ಅಪ್ಪನೇ ಬೇಕು. ಅಮ್ಮನ ಹತ್ರ ಇಲ್ಲಿ ಎಲ್ಲಾರ ಹೊರಗಡೆ ಹೋದಾಗ, ಅವರು ಪಾರ್ಕ್ ಇರ್ಬೋದು ಅಥವಾ ಯಾವ್ದಾರ ಮಾಲ್ ಇರ್ಬೋದು, ಎಲ್ಲಿಗೆ ಹೋದಾಗ್ಲೂ ಅಪ್ಪನೇ ಎತ್ಕೊಂಡಿರ್ಬೇಕು. ಅಮ್ಮನ ಹತ್ರ ಹೋಗಲ್ಲ, ಅಮ್ಮ ಅಂದರೆ ಅಷ್ಟು ಇಷ್ಟ ಇಲ್ಲ ಅವ್ರಿಗೆ. ಅದೇ ಫೀಲ್ ಆಗ್ತಿತ್ತಂತೆ, ನಾನಂದರೆ ನನ್ನ ಮಗುಗೆ ಇಷ್ಟನೇ ಇಲ್ಲ, ನಾನು ಏನು ಮಾಡಿದ್ದೀನಿ ಅಂಥದ್ದು, ಹಾಗೆ ಹೀಗೆ. She went in to ಒಂಥರ ಏನು ಇದನ್ನು ತೊಗೊಳ್ಬೇಕು ಅಂದರೆ, ಇದನ್ನು ಅಂದರೆ ಏನಂತ ಹೇಳೋದು, ಹಿಂದಿನ ಜನ್ಮದ್ದು ಅದಕ್ಕೆಲ್ಲ ಹೋಗಬೇಕು ಅಂತೆಲ್ಲ she was planned ಅಂತೆ. ಯಾಕೆ ನನ್ನ ಮಗು ಏನಾದರೂ ಅಂದರೆ ಏನು ಅಂತ ಅವ್ರಿಗೆ ಒಂದು ಕ್ಲಾರಿಟಿ ಇಲ್ಲ. She explained all of this to me. So ಏನು ಪ್ರಾಬ್ಲಮ್ ಅಂತ ಇವಾಗ ಹೇಳ್ತೀನಿ. ಸೊ ನಾನು ಆವಾಗಲೇ ಹೇಳಿದೆ, ಫ್ರಮ್ 6 ಮಂತ್ಸ್ ಆದಮೇಲೆ ಅವ್ರಿಗೆ ಮೆಟರ್ನಿಟಿ ಲೀವ್ ಆದಮೇಲೆ 9 ಮಂತ್ಸ್ವರೆಗೂ ಅವರೇ ಎಲ್ಲ ಮಾಡ್ತಿದ್ರು, 9-10 ಮಂತ್ಸು. ಅದಾದಮೇಲೆ ಸ್ವಲ್ಪ ದಿನ ಆದಮೇಲೆ ಕಷ್ಟ ಆದಮೇಲೆ ಅವ್ರಿಗೆ ಒಂದು ನಾನಿನ ಇಟ್ಕೊಂಡ್ರು, ಅಂತಂದರೆ ಮೇಡ್ನ ಇಟ್ಕೊಂಡ್ರು, ಎಲ್ಲನೂ ಅವರೇ ಮಾಡ್ತಾಯಿದ್ರು. ಸೊ ಮೇಡಿಂದ ಏನೂ ತೊಂದರೆ ಇಲ್ಲ, don't go into that. ಇದು ಅವರೇನು ತೊಂದರೆ ಕೊಟ್ಟಿಲ್ಲ ಪಾಪ. ಏನಾಗ್ತಿತ್ತು ಅಂತಂದರೆ ಸ್ವಲ್ಪ ದಿನ ಆದಮೇಲೆ ಅವರು ನಾನಿನು ಮೇಡ್ನು ಬಿಡಿಸ್ಬಿಟ್ರು, ತಿರ್ಗಾ ಇವರೇ ಕನೆಕ್ಟ್ ಆಗೋದಕ್ಕೆ ಟ್ರೈ ಮಾಡಿದ್ರಂತೆ. ಬಟ್ ಕನೆಕ್ಷನ್ ಆಗಿಲ್ಲ. ಮಗು ಸೇಮ್ ಅದೇ ರೀತಿ ಇನ್ನೂ ಜಾಸ್ತಿ ಅಪ್ಪನ ಮೇಲೆ ಒಲವು, ಅಪ್ಪ ತಂದ್ಕೊಟ್ಟಿದ್ದೆ, ಏನೇ ಮಾಡಿದ್ರು ಅಪ್ಪನೇ ಮಾಡಿದ್ದು. ಈಗ ಒಂದು ಊಟ ಮಾಡಿದ್ರು, ಯಾರಪ್ಪ ನಿಮಗೆ ಇವತ್ತು ಕಟ್ಲೆಟ್ ಮಾಡಿಕೊಟ್ಟಿದ್ದು ಅಂತ ಏನಾರ ಕೇಳಿದ್ರೆ ಅಪ್ಪ ಮಾಡಿಕೊಟ್ಟಿದ್ದು, ಅಪ್ಪ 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 ಅಪ್ಪ. She was very much disappointed. So ಏನು ಪ್ರಾಬ್ಲಮ್ಮು ಅಂತಂದರೆ, ನಾನು ಹೇಳ್ದೆ ಅಲ್ಲ, ಎಲ್ಲನೂ ಅವರೇ ಮಾಡ್ತಿದ್ರು, ಪ್ರೀತಿಯಿಂದ ಮಾಡ್ತಿದ್ರು. ಮಗುಗೆ ಊಟ ಇರ್ಬೋದು, ಅಡುಗೆ ಇರ್ಬೋದು, ಮಗುಗೆ ಸ್ನಾನ ಇರ್ಬೋದು, ಮಲಗಿಸೋದಿರ್ಬೋದು. But she was not connecting with the baby. ಈಗ ನಾವು ಮಕ್ಕಳಿಗೆ ಆ್ಯಸ್ ಅ ಅಮ್ಮ ಆಗಿ ನನ್ನ ಕರ್ತವ್ಯ ಏನು? ಮಗುಗೆ ಅಡುಗೆ ಮಾಡಬೇಕು, ಮಗುಗೆ ಊಟ ಮಾಡಿಸ್ಬೇಕು, ಮಗು ಜೊತೆ ಆಟ ಆಡಬೇಕು. ಅದಾದಮೇಲೆ ಮಗು ಜೊತೆ ಆಟ ಆಡಬೇಕು was missing in her part, ಓಕೆನಾ? ಸೊ ಮಗುಗೆ ಏನೇನೆಲ್ಲ ಮಾಡಬೇಕು ನಾನು ಅದನ್ನು ಮಾಡ್ತೀನಿ, because ನನ್ನ ರೆಸ್ಪಾನ್ಸಿಬಿಲಿಟಿ, ನನ್ನ ಮಗು ಚೆನ್ನಾಗಿರಬೇಕು, ನನ್ನ ಮಗು ಆರೋಗ್ಯ ಚೆನ್ನಾಗಿರಬೇಕು. ಸೊ ಅವರು ಆ ಆಸ್ಪೆಕ್ಟಲ್ಲಿ ಮಾತ್ರ ನೋಡ್ತಿದ್ರು. ಆಯಿಲ್ ಮಸಾಜ್ ಆಗಬೇಕು, ಆಮೇಲೆ ಸ್ನಾನ ಮಾಡಿಸ್ಬೇಕು, ನೀಟಾಗಿರಬೇಕು, ಮಗುನ ಒಂದು ಪ್ರೆಸೆಂಟಬಲ್ ಆಗಿಡಬೇಕು, ಊಟ ಅಡುಗೆ ನ್ಯೂಟ್ರಿಷನ್ ವೈಸಲ್ಲಿ ಏನೇನು ಬೇಕು ಮಗುಗೆ ಎಲ್ಲನೂ ಮಾಡ್ತಾಯಿದ್ರು. ಸೊ ಈ ರೀತಿ ಮಾತ್ರ ಮಾಡ್ತಿದ್ರು. But she was not connecting with the baby. Connection ಅಂತಂದರೆ ಏನು? ಒಂದು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡೋದು. ಸೊ she was working ಆಗಿರೋದ್ರಿಂದ ಅವ್ರಿಗೆ ಅಷ್ಟು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿ, she was thinking that ನಾನು ಮಗುಗೆಲ್ಲ ಮಾಡ್ತಿದ್ದೀನಲ್ಲ, ಊಟ ಮಾಡಿಸ್ತೀನಿ, ಊಟ ಮಾಡೋ ಟೈಮ್ಗೆ ನನ್ನ ಮಗು ಜೊತೆನೇ ಇರ್ತಿದ್ದೆ, ಅದಾದಮೇಲೆ ಸ್ನಾನ ಮಾಡಿಸುವಾಗ ನಾನೇ ಮಗು ಜೊತೆ ಸ್ನಾನ, ಅವಾಗೆಲ್ಲ ನಾನು ಮಾತಾಡ್ತಿದ್ದೆ. ಸಿ, ಇವಾಗ ನೀವು ಸ್ನಾನ ಮಾಡಿಸುವಾಗ ನಾವು ಏನು ಮಾಡ್ತೀವಿ? ಮಗುಗೆ ಹಾಗೆ ನಿಂತ್ಕೋ, ಹೀಗೆ ನಿಂತ್ಕೋ, ಕೈ ಎತ್ತು, ಕಾಲೆತ್ತು. ಸೊ ಈ ರೀತಿಯಾದ ಕನೆಕ್ಷನ್ ಇರುತ್ತೆ. ಊಟ ಮಾಡಿಸುವಾಗ ಕೆಲವೊಂದ್ಸಲ ಮಕ್ಕಳು ಊಟ ಮಾಡಿಲ್ಲ ಅಂತಂದರೆ ನಾವು ಫ್ರಸ್ಟ್ರೇಷನ್ ಆದಾಗ ನಮ್ಮ ಒಂದು ಆಂಗ್ಸೈಟಿ ಲೆವೆಲ್ ಡಿಫ್ರೆಂಟ್ ಇರುತ್ತೆ, ಮಗುಗೆ ಅದು ಕನೆಕ್ಷನ್ ಅಂತ ಅನ್ಸ್ಕೊಳ್ಳೋದಿಲ್ಲ. ಈ ಪೇರೆಂಟಲ್ಲೂ ಅದೇ ತಪ್ಪಾಗಿದೆ. She was not connecting with the child. ಒಂದು ಕ್ವಾಲಿಟಿ ಟೈಮ್ನ ಕೊಡೋದಕ್ಕೆ ಸ್ವಲ್ಪ ಎಲ್ಲೋ ಮಿಸ್ ಹೊಡಿತು. It is not her mistake, ಅವರ ಒಂದು ಟೈಮ್ ಕನ್ಸ್ಟ್ರೇನ್ ಇರೋದ್ರಿಂದ. ಬಟ್ ಮೋರ್ಲಿ ಕನೆಕ್ಟಿಂಗ್ ಅಂತ ಏನು ಹೇಳ್ತೀವಿ, ಕನೆಕ್ಷನ್ ಕೆ ಅಂದರೆ ಅವು ಅಂದರೆ ಲಾಸ್ಟ್ ಥರ್ಡ್ ಸೆಷನಲ್ಲಿ ನಮಗೆ ಗೊತ್ತಾಯಿತು, I was able to tell her that ಅವರು ತುಂಬ ಎಕ್ಸ್ಪೆಕ್ಟ್ ಮಾಡ್ತಿದ್ರಂತೆ ಮಗು ಹತ್ರ. ಅಂದರೆ ನಾನು ಹೇಳಿದೆ, ನೀವು ಜಾಸ್ತಿ Into correction than connection. So ನಾವು ಮಗುಗೆ ಹಾ ಕುತ್ಕೋ, ಹೀಗೆ ಕುತ್ಕೋ, ಹೀಗಾಡು, ಹೀಗೆ ಮಾಡಿ, ಯಾಕೆ ಹಿಂಗೆ ಮಾಡ್ತೀವಿ, ಹೀಗೆ ಹಾಗೆ ಹಾಗೆ ಹೀಗೆ ಅಂತ ಹೇಳ್ತಿರ್ತೀವಿ. ಕನೆಕ್ಷನ್ ಮಾಡ್ಕೊಳ್ಳೋದಕ್ಕೇ ನಾವು ಟ್ರೈ ಮಾಡೋದಿಲ್ಲ. Connection is what? Spending a good lot of time with your baby. Connection ಅಂತಂದರೆ ನಮಗಿರುವಂಥ ಟೈಮಲ್ಲೇ ಮಗು ಜೊತೆ ಆಟ ಆಡೋದು. ಕನೆಕ್ಷನ್ ಅನ್ನೋದು ಆರ್ಟಿಫಿಷಿಯಲ್ ಆಗಿ ಆಬ್ವಿಯಸ್ಲಿ ಬರೋದಿಲ್ಲ. ಯಾವ ಪೇರೆಂಟ್ಗೂ ಅದು ಆರ್ಟಿಫಿಷಿಯಲ್ ಆಗಿ ಬರೋದಿಲ್ಲ. ಆರ್ಟಿಫಿಷಿಯಲ್ ಆಗಿ ಬಂದ್ರೂ ಅದು ಕನೆಕ್ಟ್ ಆಗಲ್ಲ ಮಗುಗೂ ನಮಗೂ. ನಾವು ಏನೇನೆಲ್ಲ ಮಗು ಜೊತೆ ಒಂದು 5 ನಿಮಿಷ ಸ್ಪೆಂಡ್ ಮಾಡಲಿ, ಮಕ್ಳಿಗೆ ಇಷ್ಟ ಇರೋ ರೀತಿ ನಾವು ಸ್ಪೆಂಡ್ ಮಾಡಬೇಕಾಗುತ್ತೆ. ಈಗ ಸ್ನಾನ ಟೈಮಲ್ಲಿ ಅವ್ರಿಗೇನು ಇಷ್ಟ ಇರುತ್ತೆ? ಈಗ ನೀರಲ್ಲಿ ಆಟ ಆಡೋದಕ್ಕೆ ಇಷ್ಟ ಇರುತ್ತೆ. ಸೊ ಆ ರೀತಿ ಮಕ್ಳ ಜೊತೆ ನಾವು ಮಕ್ಕಳಾಗ್ಬಿಡ್ಬೇಕಾಗತ್ತೆ. ಸೊ ಆವಾಗ ಕನೆಕ್ಷನ್ ತುಂಬ ಚೆನ್ನಾಗಿ ಬಿಲ್ಡ್ ಆಗುತ್ತೆ. ಮಗುಗೂ ನಮ್ಮ ಜೊತೆ ಆಟ ಆಡೋದಕ್ಕೆ ಇಷ್ಟ ಆಗುತ್ತೆ. ಈ ಕೇಸಲ್ಲೂ ನನಗೆ ಅದೇ ಅಂತ ರೀತಿ ಅನಿಸಿದ್ದು. ಅಪ್ಪನ ಕೇಸ್ ಹಿಸ್ಟ್ರಿ, ಅವರ ಒಂದು ಇದನ್ನು ತೊಗೊಂಡಾಗ, he is very jovial with the child ಅಂತೆ. ಅಂದರೆ ತುಂಬ ಚೆನ್ನಾಗಿ ಮಗು ಜೊತೆ ಈ ರೀತಿ ಎಲ್ಲ ಜಾಸ್ತಿ ಮಾಡ್ತಾರಂತೆ. ಆಡ್ಕೋಬೇಡಿ ನಾನು ಈ ರೀತಿ ಎಲ್ಲ ತೋರಿಸ್ತಿದ್ದೀನಿ ಅಂತ. ಯಾಕಂತಂದರೆ ಇದು ನಾವು ವಿಡಿಯೋ ಕಾಲಲ್ಲಿ ಮಾತಾಡುವಾಗ ತುಂಬ ಚೆನ್ನಾಗಿತ್ತು ಕಾನ್ವರ್ಸೇಷನ್ ನಮ್ಮದು. ಸೊ ಈ ರೀತಿ ಎಲ್ಲ ಮಾಡ್ತಾರಂತೆ. ಮಗು ಹೇಗೆ ಒಂಚೂರು ಮಗು ಮುಟ್ಟಿದ ತಕ್ಷಣ ಅಪ್ಪ ಫುಲ್ಲು ಎಕ್ಸಾಜರೇಷನ್ ಆಗಿ ಒಂಥರ ತುಂಬ ಮಗುಗೆ ಫನ್ ಟೈಮ್, ಅಪ್ಪನ ಜೊತೆ ಇದ್ದರೆ ಫನ್ ಟೈಮ್ ಥರ ಫೀಲ್ ಆಗ್ತಿತ್ತಂತೆ. ಬಟ್ ಅಮ್ಮ ಟೈಮ್ ಕನ್ಸ್ಟ್ರೈನು, ಕೆಲಸ, ಮನೆ, ಅವ್ರದ್ದು ಸೆಲ್ಫ್ ಕೇರು, ಮಗು, ಸೊ ಇದೆಲ್ಲ ಏನು ಜಗ್ಲಿಂಗ್ ಆಡ್ತಾಯಿದ್ರು. ತುಂಬ ಎಲ್ಲ ಪ್ಯಾಕ್ಡಪ್ ಆಗಿ she was not connecting with the child. So this was the problem. ನಾವು ಎಷ್ಟೊಂದು ಸಲ ಈ ಪ್ರಾಬ್ಲಮ್ ಎಷ್ಟೋ ಅಲ್ಲ, ಎಲ್ಲ ಅಮ್ಮಂದಿರಿಗೂ ಆಗಿರುತ್ತೆ. ಅಂದರೆ ಮಗುಗೆ ಅಡುಗೆ ಮಾಡಬೇಕು, ಮನೆಯವ್ರನ್ನ ನೋಡ್ಕೊಳ್ಬೇಕು ಎಲ್ಲ. ಬಟ್ ಎಲ್ಲೋ ಒಂದು 10 ನಿಮಿಷ ದಿನಕ್ಕೆ ಅಂದರೆ ಒಂಥರ ಖುಷಿಯಿಂದ ಕಳೆದಿರೋಂತಹ ದಿನಗಳಿಲ್ದೇನೂ ಇರುತ್ತೆ ಅಲ್ವಾ? ಈಗ ಯೋಚನೆ ಮಾಡಿದ್ರೆ ಹೌದಲ್ವಾ, ನಾನು ಬರೀ ಕೆಲಸ, ಊಟ ಮಾಡಿಸಿದ್ದೀನಿ ಮಗುಗೆ, ಸ್ನಾನ ಮಾಡಿಸಿದ್ದೀನಿ ಮಗುಗೆ, ನಾನು ಕನೆಕ್ಷನ್ ಬಿಲ್ಡ್ ಮಾಡ್ಕೊಂಡ ಅಂತಂದರೆ ಮಗು ಏನು ಇಷ್ಟಪಡುತ್ತೋ ಅದನ್ನು ಆಟ ಆಡೋದನ್ನ ಇಲ್ಲ, ಇದನ್ನು ಮಾಡು ಅದನ್ನು ಮಾಡು, ನಮಗೇನು ಇಷ್ಟ ಆಗುತ್ತೋ ಅಥವಾ ನಮಗೇನು ಕಂಫರ್ಟಬಲ್ ಇರುತ್ತೋ ಅದನ್ನೇ ಮಾಡಿಸೋದಕ್ಕೆ ಟ್ರೈ ಮಾಡ್ತೀವಿ ನಮ್ಮ ಮಕ್ಕಳಿಗೆ. ಆಟ ಇರ್ಬೋದು ಅಥವಾ ಅಲ್ಲಿ ಹೋಗಬೇಡ ಇಲ್ಲಿ ಹೋಗಬೇಡ, ಬರೀ ನಮ್ಮ ಕಂಫರ್ಟ್ಸ್ ಮಾತ್ರ ನೋಡ್ತೀವಿ ಆ್ಯಸ್ ಅ ಪೇರೆಂಟ್ ಆಗಿ, ಆ್ಯಸ್ ಅ ಅಮ್ಮಂದಿರಾಗಿ. ಮೋಸ್ಟ್ಲಿ ನಮ್ಮ ತಪ್ಪು ಅಂತಲೂ ನಾನು ಹೇಳಲ್ಲ, it is all because of the environment, ಅದೆಲ್ಲನೂ ಇರುತ್ತೆ. But still connection building is very important. ನಾನು ಈ ಒಂದು ಏನು ಕೌನ್ಸಿಲಿಂಗ್ ಮುಗಿಸಿದಾಗ ಥರ್ಡ್ ಸೆಷನಲ್ಲೇ I was just feeling ಈ ಒಂದು ಇದನ್ನು ನಾನು ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ ಅಮ್ಮಂದಿರ ಜೊತೆ ಶೇರ್ ಮಾಡ್ಕೊಳ್ಬೇಕು. ಆಬ್ವಿಯಸ್ಲಿ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಎಷ್ಟೋ ಒಂದು ಸಲ ನಮ್ಗೆ ಗೊತ್ತಿಲ್ಲದೇ ಈ ತಪ್ಪು ಆಗ್ತಾ ಇರುತ್ತೆ. ಈ ತಪ್ಪು ಮೊಳಕೆಯಲ್ಲೇ ಇದ್ದಾಗಲೇ ಚಿವಿಟ್ಬಿಟ್ಟು ಸರಿ ಮಾಡ್ಕೊಂಡು ಬಿಡಬೇಕು. ಹೆಮ್ಮರವಾಗಿ ಬೆಳೆದಾಗ ಕನೆಕ್ಷನ್ ಅನ್ನೋದು ಆ ಟೈಮಲ್ಲಿ ನಿಜವಾಗ್ಲೂ ಬರಲ್ಲ. ಈ 0 to 3 years ಏನಿದೆ, ಆ ಟೈಮಲ್ಲಿ ಮಕ್ಳ ಜೊತೆ ನಾವು ಎಷ್ಟು ಟೈಮ್ನ ಸ್ಪೆಂಡ್ ಮಾಡ್ತೀವಿ, ಎಷ್ಟು quality and also time spending ಅನ್ನೋದು ಬೆಳಗ್ಗೆಯಿಂದ ಸಂಜೆವರೆಗೂ ಮಗು ಜೊತೆನೇ ಇರಿ ಅಂತ ಇಲ್ಲ. ಮಗುಗೂ ಸೆಲ್ಫ್ ಪ್ಲೇ ಬೇಕಾಗುತ್ತೆ, ಅವ್ರಿಗೆ ಏನು ಆಟ ಆಡೋದಕ್ಕೆ ಬಿಡಬೇಕಾಗುತ್ತೆ.
ದಿನದಲ್ಲಿ ಒಂದು 10ರಿಂದ 20 ನಿಮಿಷ ಅಥವಾ 1 ಅವರ್ ಅಂತ ನೀವು ಟಾರ್ಗೆಟ್ ಅಂತ ಇಟ್ಕೊಂಡ್ರೆ ನೀವು ಎನಾರ್ಮಸ್ ಆಫ್ ಆ್ಯಕ್ಟಿವಿಟೀಸ್ ಮಾಡಿಸ್ಬೋದು. ಏನು ನಿಮಗೆ ಟಾಯೇ ಬೇಡ, ಮಗು ಜೊತೆ ಮಗು ಇಷ್ಟಪಡೋ ಥರ ಚಕ್ಲುಗುಳಿ ಕೊಡಿ, ಅವ್ರು ನಿಮಗೆ ಚಕ್ಲುಗುಳಿ ಕೊಡಿ, ಏನೇನೋ ಇಷ್ಟಪಡ್ತಾರೆ ಮಕ್ಕಳನ್ನ. ಅದನ್ನು what is their likes ಅಂತ ತಿಳ್ಕೊಂಡು ಅವ್ರ ಜೊತೆ ಆಟ ಆಡೋದಕ್ಕೆ ಇಷ್ಟಪಟ್ಟರೆ ಕನೆಕ್ಷನ್ ಬಿಲ್ಡ್ ತುಂಬ ಚೆನ್ನಾಗಾಗುತ್ತೆ. ಇದರಿಂದ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ, ಮಗುವಿನ ಸೋಷಿಯಲ್ ಡೆವಲಪ್ಮೆಂಟ್ಗೆ, ನಿಮ್ಮ ಮತ್ತು ಮಗುವಿನ ಬಾಂಡಿಂಗ್ ತುಂಬ ಚೆನ್ನಾಗಿರುತ್ತೆ. So try this tip. ಇದು ಪೇರೆಂಟಿಂಗ್ ಸೀರೀಸಲ್ಲಿ ಮೊದಲ ಎಪಿಸೋಡ್ ಆಗಿತ್ತು. ಇದೇ ರೀತಿ ಹೆಚ್ಚು ಕನ್ಸಲ್ಟೇಷನ್ ಒಂದು ನಾನು ತೊಗೊಂಡಾಗ, ಕೌನ್ಸಿಲಿಂಗ್ ತೊಗೊಂಡಾಗ ಅದರಲ್ಲಿ ಯಾವುದಾದ್ರೂ ಶೇರ್ ಮಾಡ್ಕೊಳ್ಬೇಕು ಅಂತಂದ್ರೂ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಅದಿಲ್ಲ ಅಂತಂದರೆ ಸಾಕಷ್ಟು ಮೆಸೇಜಸ್ಗಳು ಬರ್ತಾನೆ ಇರುತ್ತೆ ನನಗೆ. ಸೊ ಈ ಪೇರೆಂಟಿಂಗ್ ರಿಲೇಟೆಡ್ ಇಶ್ಯೂಸ್, ಅವ್ರೇನೋ ಒಂದು ಪ್ರಾಬ್ಲಮ್ನ ಫೇಸ್ ಮಾಡ್ತಿರ್ತಾರೆ ಮಗು ವಿಚಾರದಲ್ಲಿ. ಸೊ ಆ ಒಂದು ಎಕ್ಸಾಂಪಲ್ಸ್ನು ಸಹ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಈ ಒಂದು ಸೀರೀಸ್ ಇಷ್ಟ ಆಗಿದ್ರೆ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆ, ಅಭಿಪ್ರಾಯನ ತಿಳಿಸಿ. ಎಷ್ಟು ಮಕ್ಕಳುಗಳು ಬಿಹೇವಿಯರ್ ಇಶ್ಯೂಸ್ನ ಫೇಸ್ ಮಾಡ್ತಿರ್ತಾರೆ, ಬಿಹೇವಿಯರ್ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಈ ಬಿಹೇವಿಯರ್ಗೆ ಯಾವ ರೀತಿ ಆ್ಯಸ್ ಅ ಪೇರೆಂಟ್ ಆಗಿ ನೀವು ವರ್ಕ್ ಮಾಡಬೇಕು, ಯಾವ ರೀತಿ ನೀವು ನಡ್ಕೊಳ್ಬೇಕು ಅಂತಲೂ ನಾನು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ದೀನಿ. ಸೊ ನಿಮಗೆ ಅದು ಸರಿ ಅನಿಸ್ತಿದ್ಯಾ, ಆ ರೀತಿ ಸ್ಟಾರ್ಟ್ ಮಾಡ್ಬೋದಾ ಅಂತ ನಿಮ್ಮ ಅನಿಸಿಕೆ, ಅಭಿಪ್ರಾಯನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ವೀಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಮಾಡ್ಕೊಳ್ಳಿ. Thanks for watching. Bye. ಆಯಿತು. Yes, my baby is asking ಆಯ್ತಾ. She was waiting ಮೊಮ್ಮ ಜೊತೆ ಆಟ ಆಡೋದಕ್ಕೆ ಅಲ್ವಾ ಪಾಪ? Lots of love. Yes, ಮಾಡಿ.